ಎವ್ರಿವನ್, ನಾನು ಸಂಡೇ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಕಾಮನ್ನಾಗಿ ಸಂಡೇ ಹೊತ್ತು ಎಲ್ಲ ಕೆಲಸಗಳು ತುಂಬ ಲೇಟ್ ಆಗುತ್ತೆ. ಅದೇ ರೀತಿ ಈ ವಾರನೂ ಕೂಡ ಎಲ್ಲ ಕೆಲಸಗಳು ಲೇಟ್ ಆಯಿತು. ಪ್ಲಸ್ ಹೊರಗಡೆ ಹೋಗೋ ಪ್ಲ್ಯಾನ್ ಕೂಡ ಇತ್ತು. ಹಾಗಾಗಿ ಲಂಚ್ ಮಾಡೋದು ತಡ ಆಗುತ್ತೆ ಅಂದ್ಬಿಟ್ಟು ಹೊರಗಡೆನೇ ಹೋಗಿ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾವು ಪಂಚವಟಿ ಹೋಟೆಲ್ಗೆ ಬಂದಿದ್ದೀವಿ. ಪಂಚವಟಿ ಹೋಟೆಲ್ ಬಗ್ಗೆ ಹೇಳಬೇಕು ಅಂತಂದರೆ ನಾವು ಸುಮಾರು ಸಲ ಈ ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲಿ ತುಂಬ ಕ್ಲೀನಾಗಿರುತ್ತೆ, ಟೇಸ್ಟ್ ವೈಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಸಂಡೇ ಬಂದಿದ್ದರೂ ಕೂಡ ಎಷ್ಟು ರಶ್ ಇದೆ ನೋಡಿ, ಕ್ಯೂವಲ್ಲಿ ನಿಂತು ಊಟ ಮಾಡೋ ರೀತಿ ಆಯಿತು. ಬಟ್ ಸಂಡೇ ಹೊತ್ತು ಇಲ್ಲಿ ಹೋಟೆಲ್ಗೆ ಬರ್ತಿರ್ಲಿಲ್ಲ. ಈ ವಾರ ಬಂದು ತುಂಬಾ ಮನೇಲೇ ಮಾಡ್ಬೋದಾಗಿತ್ತು ಅಡುಗೆ ಅನಿಸ್ತು. ಯಾಕಂದರೆ ತುಂಬ ಹೊತ್ತು ವೇಟ್ ಮಾಡಿದ್ವಿ ಊಟ ಮಾಡೋದಕ್ಕೋಸ್ಕರ. ಈಗ ನಾವು ಊಟ ಮಾಡಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಎಲ್ಲಿಗೆ ನಮ್ಮ ಪಯಣ ಅಂದರೆ ಪಯಣ ಮ್ಯೂಸಿಯಂಗೆ. ನಾನು ಆಲ್ರೆಡಿ ಇದು ಒನ್ ಮಂತ್ ಬ್ಯಾಕ್ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಲಾಂಗ್ ವೀಡಿಯೋನ ನಾನು ಹಾಕಿರಲಿಲ್ಲ. ಶಾರ್ಟ್ ವೀಡಿಯೋದಲ್ಲಿ ನಾನು ಹಾಕಿದ್ದೆ. ಬಟ್ ಇವಾಗ ಲಾಂಗ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಈ ಮ್ಯೂಸಿಯಂ ಬಗ್ಗೆ ಹೇಳಬೇಕು ಅಂತ ಅಂದರೆ ಇದು on the way Mysuru to Mandya. ನಾನು ಮಂಡ್ಯಕ್ಕೆ ಹೋದಾಗ ಆನ್ the way ನಾನು ನೋಡಿದ್ದೆ, ಇಲ್ಲಿಗೆ ಬರಬೇಕು ಅನಿಸ್ತು. ಸೊ ಫೈನಲಿ ಬಂದಿದ್ದೀವಿ. ತುಂಬ ದೊಡ್ಡದಾಗಿದೆ. ಮತ್ತು ಪರ್ ಪರ್ಸನ್ಗೆ ಫಿಫ್ಟಿ ರುಪೀಸ್ ಕೊಟ್ಟು ಹೊರಗಡೆ ಬಂದಾಗ ಎಷ್ಟು ಚೆನ್ನಾಗಿದೆ ಅನಿಸುತ್ತೆ. ತುಂಬ ಹೈಟ್ ವ್ಯೂವಲ್ಲಿ ಇದು ಮಾಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರ ಕಾರು ಆವಾಗ ಯಾವ್ದು ಯೂಸ್ ಮಾಡ್ತಿದ್ರು ಅದನ್ನು ಕೂಡ ಡಿಸ್ಪ್ಲೇ ಹಾಕಿದ್ದಾರೆ. ಮತ್ತು ಮಕ್ಕಳುಗಳಿಗಂತೂ ತುಂಬ ಯೂಸ್ಫುಲ್ ಅನ್ಬೋದು. ಯಾಕಂದರೆ ಆಗಿನ ಕಾಲದಲ್ಲಿ ಎತ್ತಿನ ಗಾಡಿ ಎಲ್ಲ ನಾವು ನೋಡಿದ್ವಿ ಅಲ್ವಾ, ಆದರೆ ಈಗಿನ ಕಾಲ ಮಕ್ಕಳುಗಳು ಎತ್ತಿನ ಗಾಡಿ ಅಂದರೆ ಏನು ಅಂತ ಕೇಳ್ತಾರೆ. ಇಲ್ಲಿಗೆ ಕರ್ಕೊಬಂದರೆ ಮಕ್ಳಿಗೂ ಕೂಡ ಪರಿಚಯ ಮಾಡಿಸ್ಕೊಂಡಾಗುತ್ತೆ, ಮತ್ತು ಅಷ್ಟೇ ಅವ್ರಿಗೆ ಯೂಸ್ಫುಲ್ ಅಂತ ಹೇಳ್ಬೋದು. ಎಲ್ಲ ರೀತಿಯ ಎತ್ತಿನ ಗಾಡಿಗಳಾಗಲಿ ಮತ್ತು ಹಳೆ ಕಾಲದ ಕಾರ್ಗಳಾಗಲಿ, ಎಲ್ಲ ಮಾಡೆಲ್ ಕಾರ್ಗಳೆಲ್ಲ ಆಗಲಿ ಇಲ್ಲಿ ಇದೆ. ಎಲ್ಲ ರೀತಿಯ ಡಿಸೈನ್ ಕಾರ್ಗಳು ಕೂಡ ಇಲ್ಲಿ ನೋಡ್ಬೋದು. ಬಟ್ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಈಗ ನಾವು ಡೌನ್ಗೆ ಹೋಗ್ತಾ ಇದ್ದೀವಿ. ಡೌನ್ಗೆ ಹೋದರೆ ಅಲ್ಲೂ ಕೂಡ ಎಲ್ಲ ವೆಹಿಕಲ್ಸೇ. ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಶ್ರೀ ಧರ್ಮಸ್ಥಳ ಅಂತ ಬರೆದಿದೆ ಕಾ ಲಾರಿ ಮೇಲೆ. ಅಲ್ಲಿ ಕೂಡ ಧರ್ಮಸ್ಥಳದಲ್ಲಿ ಯೂಸ್ ಮಾಡಿರೋಂತಹ ಕಾರೆಲ್ಲ ನಾವು ನೋಡ್ಬೋದು. ಮತ್ತು ಮನೆ ಅಡುಗೆಗೆ ಸಾಮಾನೆಲ್ಲ ನಾವು ನೋಡ್ಬೋದು. ಆಗಿನ ಕಾಲದಲ್ಲಿ ಯಾವ ರೀತಿ ಅಡುಗೆಗೆ ಯೂಸ್ ಮಾಡ್ತಿದ್ರು ಅಂತ ಸಾಮಾನೆಲ್ಲ ನಾವು ನೋಡ್ಬೋದು. ಇಲ್ಲಿಗೆ ಕರ್ಕೊಬಂದರೆ ಮಕ್ಕಳಿಗಂತೂ ತುಂಬಾ ಖುಷಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.